ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೂರ್ಯಗ್ರಹದ ರಾಶಿ ಪರಿವರ್ತನೆಯ ಕುರಿತಾಗಿರುವ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಪುತ್ರನ ಮನೆಗೆ ಪ್ರವೇಶ ಮಾಡಲಿರುವ ಸೂರ್ಯದೇವನ ಮಹಾಗೋಚರದ ಪ್ರಭಾವಗಳು ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಸೂರ್ಯದೇವನು ಪ್ರಸ್ತುತ ತನ್ನ ಪುತ್ರ ಶನಿದೇವನ ಸ್ವರಾಶಿಯಾಗಿರುವ ಮಕರ ರಾಶಿಯಲ್ಲಿ ವಿರಾಜಮಾನನಾಗಿದ್ದು, ಈಗ ಅಲ್ಲಿಂದ ನಿರ್ಗಮಿಸುವ ಮೂಲಕ ಶನಿದೇವನದ್ದೇ ಮತ್ತೊಂದು ರಾಶಿಯಾಗಿರುವ ಕುಂಭ ರಾಶಿಗೆ ಪ್ರವೇಶ ಮಾಡ ಹೊರಟಿದ್ದಾನೆ. ವರ್ಷ 2025ರ ಫೆಬ್ರವರಿ ತಿಂಗಳಿನ 12ನೇ ತಾರೀಕಿನ ಭಾರತ ಹುಣ್ಣಿಮೆಯ ದಿನದಂದೇ ಸೂರ್ಯದೇವನು ತಮ್ಮ ಪುತ್ರನಾದ ಶನಿದೇವನ ಸ್ವರಾಶಿ ಕುಂಭ ರಾಶಿಗೆ ಪ್ರವೇಶ ಮಾಡಲಿದ್ದು, ಇಲ್ಲಿ ಶನಿದೇವನು ಸಹ ಉಪಸ್ಥಿತನಾಗಿರುವ ಕಾರಣ ಭಾರತ ಹುಣ್ಣಿಮೆಯ ದಿನದಂದೇ ಸೂರ್ಯ ಶನಿದೇವರಿರುವರು ಯುತಿಯನ್ನ ಹೊಂದಲಿದ್ದಾರೆ. ವಿಶೇಷವೆಂದರೆ ಇಲ್ಲಿ ಸೂರ್ಯದೇವನು ಪ್ರಬಲನಾಗಿದ್ದರೂ ಸಹ ಶನಿದೇವನು ಅತಿ ಶೀಘ್ರದಲ್ಲೇ ಅಸ್ತನಾಗ ಹೊರಟಿದ್ದು, ಇಲ್ಲಿ ಅಸ್ತನಾಗುವ ಪ್ರಕ್ರಿಯೆ ವೇಳೆ ಶನಿದೇವನು ತಟಸ್ಥಗೊಳ್ಳಲಿದ್ದಾನೆ. ಹೀಗಾಗಿ ಫೆಬ್ರವರಿ ತಿಂಗಳಿನ 22ನೇ ತಾರೀಕಿನ ನಂತರದಲ್ಲಿ ಸೂರ್ಯದೇವನು ಶನಿದೇವನ ರಾಶಿಯಲ್ಲಿ ಗೋಚರಿಸಲಾಗಿಯೂ ಅತ್ಯಂತ ಶುಭ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆಂದು ಹೇಳಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ತನ್ನ ಪುತ್ರ ಶನಿದೇವನ ರಾಶಿಯಲ್ಲಿ ಸೂರ್ಯದೇವನು ಗೋಚರಿಸಲಾಗಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರಿಗೆ ಯಾವೆಲ್ಲ ರೀತಿಯ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಮೇಷರಾಶಿಯ ಜಾತಕದವರ ಪಂಚಮ ಭಾವದ ಸ್ವಾಮಿ ಗ್ರಹನಾಗಿರುವ ಸೂರ್ಯದೇವನು ಭಾರತ ಹುಣ್ಣಿಮೆಯ ದಿನದಂದೇ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವುದರೊಂದಿಗೆ ಇಲ್ಲಿ ನಿಮ್ಮ ಲಾಭ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಭಾರತ ಹುಣ್ಣಿಮೆಯ ದಿನದಂದೇ ಸೂರ್ಯದೇವನು ನಿಮ್ಮ ಲಾಭ ಭಾವವನ್ನು ಪ್ರವೇಶಿಸುವುದು ಹೆಚ್ಚು ಲಾಭದಾಯವಾಗಿರಲಿ. ವಿಶೇಷವೆಂದರೆ ಇಲ್ಲಿ ಸೂರ್ಯ ಮತ್ತು ಶನಿದೇವರಿರುವರು ಶತ್ರುಗಳಾಗಿದ್ದರೂ ಸಹ ಈ ಅವಧಿಯಲ್ಲಿ ಶನಿದೇವನು ಶೀಘ್ರವೇ ಅಸ್ತನಾಗ ಹೊರಟಿದ್ದಾನೆ. ಇಲ್ಲಿ ಶನಿದೇವನು ಅಸ್ತನಾಗುವುದರಿಂದಾಗಿ ಸಹಜವಾಗಿಯೇ ಸೂರ್ಯದೇವನು ಪ್ರಬಲಗೊಳ್ಳುವುದರ ಮೂಲಕ ವಿಶೇಷ ಶುಭ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ. ಅದರಲ್ಲೂ ಇಲ್ಲಿ ಸೂರ್ಯದೇವನು ಪ್ರಖರನಾಗಿ ನಿಮ್ಮ ಲಾಭ ಭಾವದಲ್ಲಿ ಗೋಚರಿಸುವುದು ನಿಮಗೆ ಹೆಚ್ಚು ಸದೃಢತೆಯನ್ನ ಕರುಣಿಸಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ಪ್ರಭಾವಶಾಲಿ ವ್ಯಕ್ತಿತ್ವ ಮತ್ತು ಭಾಷೆಯಿಂದಾಗಿ ಇತರ ಗಮನವನ್ನು ನಿಮ್ಮತ್ತ ಸೆಳೆದುಕೊಳ್ಳುವಲ್ಲಿ ಸಕ್ಷಮರಾಗಿ ಕಂಡುಬರಲಿದ್ದೀರಿ. ಈ ಅವಧಿಯಲ್ಲಿ ನೀವು ನಿಮ್ಮೆಲ್ಲ ಅನಾವಶ್ಯಕ ಖರ್ಚುಗಳಿಗೆ ಕಡಿವಾಣ ಹಾಕಲಿದ್ದು, ಹಣದ ಉಳಿತಾಯ ಮಾಡುವ ಕಡೆಗೆ ಹೆಚ್ಚು ಗಮನ ನೀಡಲಿದ್ದೀರಿ. ಇದರಿಂದಾಗಿ ಇಲ್ಲಿ ಸಹಜವಾಗಿಯೇ ನೀವು ಆರ್ಥಿಕ ಪ್ರಬಲತೆ ಹೊಂದಬಹುದಾಗಿದೆ. ಇಲ್ಲಿ ನೀವು ಮಾಡಲಿರುವ ಹೂಡಿಕೆಯೊಂದು ಕೂಡ ಭವಿಷ್ಯದಲ್ಲಿ ನಿಮಗೆ ಅತಿದೊಡ್ಡ ಆರ್ಥಿಕ ಲಾಭವನ್ನು ಸಹ ಕರುಣಿಸಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಆರ್ಥಿಕ ವೈಚಾರಿಕತೆ ಹೆಚ್ಚು ಪ್ರಬಲವಾಗಿರಲಿದೆ. ಇಲ್ಲಿ ನೀವು ಏನೇ ಕೆಲಸ ಕಾರ್ಯ ಮಾಡುತ್ತಿರಾದರೂ ಅಲ್ಲಿ ಖಂಡಿತ ಚಾಣಾಕ್ಷತನ ತೋರಲಿದ್ದೀರಿ. ಇಲ್ಲಿ ನಿಮ್ಮಲ್ಲಿರುವ ಪ್ರಬಲತೆಯು ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಸಕಾರಾತ್ಮಕತೆಯನ್ನು ಸಹ ಉಂಟು ಮಾಡಲಿದೆ. ಇನ್ನು ಈ ವಿಶೇಷ ಸಮಯ ವ್ಯಾಪಾರ ವಹಿವಾಟಿನ ದೃಷ್ಟಿಯಿಂದಲೂ ಅದ್ಭುತವಾಗಿ ಸಾಬೀತಾಗಲಿದ್ದು, ಇಲ್ಲಿಂದ ನಿಮ್ಮ ವ್ಯಾಪಾರದಲ್ಲಿ ಖಂಡಿತ ಪ್ರಗತಿ ಕಂಡು ಬರಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ಕೌಟುಂಬಿಕ ವ್ಯವಹಾರದಲ್ಲಿ ತೊಡಗಿದ್ದರೆ ಇಲ್ಲಿಯೂ ನಿಮಗೆ ಭರಪೂರ ಶುಭ ಫಲಗಳು ಲಭಿಸಲಿವೆ. ಈ ಅವಧಿಯಲ್ಲಿ ನೀವು ನಿಮ್ಮ ಅತ್ಯುತ್ತಮ ಸಂವಹನ ಕೌಶಲ್ಯ ಮತ್ತು ಸ್ಪಷ್ಟ ಮಾತುಗಳ ಮೂಲಕ ನಿಮ್ಮ ವ್ಯಾಪಾರವನ್ನು ಮತ್ತಷ್ಟು ಸದೃಢಗೊಳಿಸಲಿದ್ದೀರಿ. ಇಲ್ಲಿ ನೌಕರಸ್ಥ ಜಾತಕದವರ ಪಾಲಿಗೂ ಈ ಸಮಯ ವಿಶೇಷ ರೂಪದಲ್ಲಿ ಲಾಭವನ್ನು ಕರುಣಿಸಲಿದೆ. ಇಲ್ಲಿ ನಿಮ್ಮಲ್ಲಿರುವ ಪ್ರಖರತೆ ಮತ್ತು ಅತ್ಯುತ್ತಮ ಸಂವಹನ ಕೌಶಲ್ಯದಿಂದಾಗಿ ಕಾರ್ಯಸ್ಥಳದಲ್ಲಿ ವಿಶೇಷ ಸಫಲತೆಯನ್ನ ಪಡೆದುಕೊಳ್ಳಲಿದ್ದೀರಿ. ಇಲ್ಲಿಯವರೆಗೂ ನಿಮಗೆ ಮಾಡಲು ಸಾಧ್ಯವಾಗದ ಅನೇಕ ಕಾರ್ಯಗಳನ್ನು ಈಗ ನೀವು ಮಾಡಬಲ್ಲವರಾಗಿ ಕಂಡು ಬರಲಿದ್ದೀರಿ. ಈ ಅವಧಿಯಲ್ಲಿ ಸರ್ಕಾರಿ ನೌಕರಿಯಲ್ಲಿರುವ ಜಾತಕದವರು ಕೂಡ ಖಂಡಿತ ಉತ್ತಮ ಫಲಗಳನ್ನು ಹೊಂದಲಿದ್ದಾರೆ. ವಿಶೇಷವಾಗಿ ಯಾರು ಸರ್ಕಾರಿ ನೌಕರಿಯ ಸಂಬಂಧ ಪರಿವಾರದಿಂದ ದೂರದಲ್ಲಿದ್ದಾರೋ ಅವರಿಗೆ ವರ್ಗಾವಣೆಯ ಯೋಗ ಲಭಿಸಲಿದ್ದು, ಈ ಮೂಲಕ ಅವರು ಮತ್ತೆ ತಮ್ಮ ಪರಿವಾರದೊಂದಿಗೆ ಕೂಡಿಕೊಳ್ಳಲು ಸಾಧ್ಯವಾಗಲಿದೆ. ಇನ್ನು ವೈಯಕ್ತಿಕ ಜೀವನದಲ್ಲಿಯೂ ಸೂರ್ಯದೇವನ ಗೋಚರ ಹೆಚ್ಚು ಕಡಿಮೆ ಉತ್ತಮವಾಗಿಯೇ ಸಾಬೀತಾಗಲಿದೆ. ಆದಾಗ್ಯೂ ಕೆಲ ಬಾರಿ ನಿಮ್ಮಲ್ಲಿರುವ ಅಹಂಭಾವದ ಸ್ವಭಾವವು ನಿಮ್ಮ ಪರಿವಾರ ಸದಸ್ಯರ ಮಧ್ಯದಲ್ಲಿ ಮತಭೇದಗಳನ್ನು ಹುಟ್ಟು ಹಾಕಲೂಬಹುದಾಗಿದ್ದು, ಈ ಸಂಬಂಧ ಕೊಂಚ ಎಚ್ಚರಿಕೆ ಹೊಂದಿರುವುದು ಉತ್ತಮವಾಗಿರಲಿದೆ. ಉಳಿದಂತೆ ಇಲ್ಲಿ ನೀವು ನಿಮ್ಮ ಪರಿವಾರದ ಜವಾಬ್ದಾರಿಗಳನ್ನು ಹೆಚ್ಚು ಉತ್ತಮ ರೀತಿಯಲ್ಲಿ ನಿಭಾಯಿಸಲಿದ್ದು, ಇಲ್ಲಿ ಖಂಡಿತ ನಿಮ್ಮ ಪರಿವಾರ ಸದಸ್ಯರ ಸಹಕಾರ ನಿಮಗೆ ಲಭಿಸಲಿದೆ. ಇನ್ನು ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದ ದೃಷ್ಟಿಯಿಂದಲೂ ಈ ಸಮಯ ಉತ್ತಮವಾಗಿ ರೂಪುಗೊಳ್ಳಲಿದೆ. ಇಲ್ಲಿ ವಿವಾಹಿತ ಜಾತಕದವರು ಸಂಗಾತಿಯೊಂದಿಗೆ ಕೊಂಚ ವಿನಮ್ರವಾಗಿ ನಡೆದುಕೊಳ್ಳುತ್ತಾರಾದರೆ ಖಂಡಿತ ದಾಂಪತ್ಯ ಸುಖದ ಪ್ರಾಪ್ತಿ ಉಂಟಾಗಲಿದೆ. ಅಲ್ಲದೆ ಇಲ್ಲಿ ನಿಮ್ಮ ಸಂಗಾತಿಯ ಭರಪೂರ ಸಹಕಾರವೂ ಕೂಡ ನಿಮಗೆ ಲಭಿಸಲಿದೆ. ಜತೆ ಜತೆಗೆ ಇಲ್ಲಿ ಪ್ರೇಮಿ ಜಾತಕದವರು ಕೂಡ ಒಬ್ಬರನ್ನೊಬ್ಬರು ಅರಿತುಕೊಂಡು ಮುನ್ನಡೆಯಬೇಕಿದ್ದು, ಇಲ್ಲಿ ಖಂಡಿತ ಸಮಯ ನಿಮಗೆ ಸಹಕಾರಿಯಾಗಿ ವರ್ತಿಸಲಿದೆ. ಇಲ್ಲಿ ಸೂರ್ಯದೇವನು ನಿಮ್ಮ ಲಾಭ ಭಾವದಲ್ಲಿ ವಿರಾಜಮಾನನಾಗಿರುವ ಮೂಲಕ ಇಲ್ಲಿಂದ ನಿಮ್ಮ ಅಷ್ಟಮ ಭಾವದ ಮೇಲೆ ತನ್ನ ದೃಷ್ಟಿಯನ್ನ ನೆಡಲಿದ್ದಾನೆ. ಹೀಗಾಗಿ ಈ ಅವಧಿಯಲ್ಲಿ ಯಾರು ಅನ್ವೇಷಣೆಯ ಕ್ಷೇತ್ರದಲ್ಲಿ ತೊಡಗಿದ್ದಾರೋ, ವಿಜ್ಞಾನಕ್ಕೆ ಸಂಬಂಧಿತ ಕ್ಷೇತ್ರದಲ್ಲಿ ಅಧ್ಯಯನ ಮಾಡುತ್ತಿದ್ದಾರೋ ಅವರಿಗೆ ಸಾಕಷ್ಟು ಸಫಲತೆ ಲಭಿಸಲಿದೆ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಮಹಾಗೋಚರ ಬಹುತೇಕ ಶುಭಕರವಾಗಿಯೇ ಸಾಬೀತಾಗಲಿದ್ದು, ಇಲ್ಲಿ ಕೆಲಕಡೆಗಳಲ್ಲಿ ಮಾತ್ರ ನೀವು ಖಂಡಿತ ಜಾಗ್ರತೆ ಹೊಂದಿರುವುದರ ಮೂಲಕ ಮುನ್ನಡೆಯಬೇಕು. ವೀಕ್ಷಕರೇ, ಸೂರ್ಯದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.